ಸ್ನೇಹಿತರೆ, ನಿಮಗೆ ಯಾವತ್ತಾದರೂ ಸ್ಟಾಕ್ ಮಾರ್ಕೆಟ್ ಅಂದರೆ ಏನು ಅಂತ ತಿಳ್ಕೊಬೇಕಾಗಿದ್ರೆ, ಹಾಗೆ ಅದರಲ್ಲಿ ಹೂಡಿಕೆ ಹೇಗೆ ಮಾಡೋದು ಅಂತ ಗೊತ್ತಿಲ್ವಾ? ಹೂಡಿಕೆ ಮಾಡಿದರೆ ನಷ್ಟವಾಗುತ್ತದೆ ಅಥವಾ ಲಾಭವಾಗುತ್ತದೆ ಅಂತ ನಿಮಗೆ ಗೊತ್ತಿಲ್ವಾ? ಹಾಗಾದರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಸ್ಟಾಕ್ ಮಾರ್ಕೆಟ್ ಅಂದರೆ ಕಂಪನಿಗಳು ತಮ್ಮ ವ್ಯವಹಾರವನ್ನು ಮತ್ತು ಹಣವನ್ನು ಸಂಗ್ರಹಿಸಲು ತಮ್ಮ ಕಂಪನಿ ಷೇರುಗಳನ್ನು ಸಾರ್ವಜನಿಕರಿಗೆ ಮಾರಾಟ ಮಾಡುತ್ತವೆ. ನೀವು ಆ ಷೇರುಗಳನ್ನು ಖರೀದಿಸಿದರೆ ನೀವು ಸಹ ಆ ಕಂಪನಿಯ ಮಾಲೀಕರಲ್ಲಿ ಒಬ್ಬರಾಗ್ತೀರ. ನೀವು ಆ ಷೇರುಗಳನ್ನು ಖರೀದಿಸಲು ಮೊದಲು ಪ್ಯಾನ್ ಕಾರ್ಡ್, ಬ್ಯಾಂಕ್ ಖಾತೆ ಮತ್ತು ಡೆಮೆಟ್ ಖಾತೆಯ ಅಗತ್ಯವಿರುತ್ತದೆ. ನೀವು ಗ್ರೋವಾ, ಜೆರೋಧಾ ಅಥವಾ ಅಪ್ಸ್ಟಾಕ್ಸ್ ಆ್ಯಪ್ ಬಳಸಿ ಹೂಡಿಕೆಯನ್ನು ಪ್ರಾರಂಭಿಸಬಹುದು. ಇಲ್ಲಿ ಲಾಭ ಮತ್ತು ನಷ್ಟ ಹೇಗೆ ಆಗುತ್ತೆ ಅಂದರೆ, ನೀವು ಒಂದು ಕಂಪನಿಯ ಶೇರನ್ನು ಕೊಂಡ್ಕೋತೀರ. ಆ ಕಂಪ್ನಿ ಅಭಿವೃದ್ಧಿ ಆಗಿದ್ದರೆ, ಅಂದರೆ ಒಂದು ಪ್ರಾಜೆಕ್ಟನ್ನು ರೆಡಿ ಮಾಡಿರುತ್ತೆ. ನೀವು ಆ ಒಂದು ಪ್ರಾಜೆಕ್ಟಲ್ಲಿ ಅದು 20 ಲಕ್ಷ ಇರುತ್ತೆ. ನೀವು ಅದರಲ್ಲಿ ಒಂದು ಶೇರನ್ನು 20,000 ಕೊಟ್ಟು ಖರೀದಿ ಮಾಡಿರ್ತೀರ. ಅದು ಡಬಲ್ ಆಯಿತು ಅಂದರೆ, 20ರಿಂದ 40 ಲಕ್ಷ ಆಯಿತು ಅಂದರೆ ನಿಮಗೆ ಲಾಭ ಬರುತ್ತೆ 20ರಿಂದ 40,000. ಹೀಗೆ ಲಾಭ ಬರುತ್ತೆ. ನೀವು ಆ ಬಂದ ಶೇರನ್ನು ಬೇರೆಯವರಿಗೆ ಮಾರಿದಾಗ ಅದು ನಿಮಗೆ ಲಾಭವನ್ನು ತಂದುಕೊಡುತ್ತದೆ. ಆದರೆ ಕಂಪನಿ ಸ್ಥಿತಿಗತಿಗಳು ಕೆಡವಿದರೆ ನಿಮಗೆ ನಷ್ಟವಾಗಬಹುದು. ಕಂಪನಿಗಳು ನಷ್ಟವಾದರೆ ನಿಮಗೂ ಕೂಡ ನಷ್ಟವಾಗುತ್ತೆ. ಬುದ್ಧಿವಂತ ಹೂಡಿಕೆಗಾರರು ಹೇಗೆ ಮಾರ್ಗದರ್ಶನವನ್ನು ಮಾಡುತ್ತಾರೆ? ಷೇರುಕಟ್ಟೆ ಅಂದರೆ ಜುಗಾರಿ ಅಲ್ಲ. ಬುದ್ಧಿವಂತ ಹೂಡಿಕೆಗಾರರು SIP, ವಿಭಜಿತ ಹೂಡಿಕೆ ಮತ್ತು ಸಂಯಮದ ಮೂಲಕ ಯಶಸ್ವಿಯಾಗುತ್ತಾರೆ. ನೀವು ಪ್ರಾರಂಭಿಕರಾಗಿದ್ದರೆ ಈ ಮೂರನ್ನು ನೆನಪಿಟ್ಟುಕೊಳ್ಳಿ. ನೀವು ಯಾವುದೇ ಒಂದು ಕಂಪನಿಯ ಷೇರುಗಳನ್ನು ಖರೀದಿಸಬೇಕು ಅಂತ ಅಂದ್ಕೊಂಡಿದ್ದರೆ ಆ ಕಂಪನಿಯ ಬಗ್ಗೆ ಹೆಚ್ಚು ಅಧ್ಯಯನ ಮಾಡಿ, ಹಾಗೆ ಆ ಕಂಪನಿಯ ಬಗ್ಗೆ ತಿಳಿದುಕೊಂಡು ಆಮೇಲೆ ಆ ಕಂಪನಿಯ ಷೇರುಗಳನ್ನು ಖರೀದಿ ಮಾಡಿ. ದೀರ್ಘಕಾಲಿಕ ಹೂಡಿಕೆಯ ಪ್ರಾಧಾನ್ಯವನ್ನು ನೀಡಿ. ಒಂದೇ ಕಂಪ್ನಿಯಲ್ಲಿ ಅತಿ ಹೆಚ್ಚು ಷೇರುಗಳನ್ನು ಖರೀದಿ ಮಾಡಬೇಡಿ. ಎಲ್ಲಿಯೂ ಯಾರ ಮೇಲೆಯೂ ಕೂಡ ವಿಶ್ವಾಸನ ಇಡಬೇಡಿ. ಅವರು ಹೇಳಿದರು, ಇವರು ಹೇಳಿದ್ರು ಅಂತ ನೀವು ಅವರನ್ನು ನಂಬಿ ನೀವು ಆ ಕಂಪ್ನಿಯ ಶೇರನ್ನು ತಗೋಬೇಡಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ನಿಮಗೆ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತವಾದರೆ, ನಿಮಗೆ ಇಷ್ಟವಾಗಿದ್ದರೆ, ಸಂಬಂಧಿ ವಿಷಯ ಬೇಕಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.